ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಅಂದಿತ್ತು ಸರ್ಕಾರ. 5-6 ತಿಂಗಳ ಬಳಿಕ ಅದೇ ಸರ್ಕಾರ ಒಂದಿಷ್ಟು ಕಾಯಿರಿ ಎಂದಿತ್ತು. ಇದೀಗ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ನಿರ್ಧರಿಸುತ್ತೇವೆ ಎನ್ನುತ್ತಿದೆ. ಅಷ್ಟೇ ಅಲ್ಲ, 60 ವರ್ಷ ಮೀರಿದ ಉದ್ಯೋಗಿಗಳನ್ನು ಕೆಲಸದಿಂದ ವಜಾ ಮಾಡುತ್ತಿದೆ. ಹೀಗೆಂದು ಸರ್ಕಾರದ ನೀತಿಯನ್ನು ಖಂಡಿಸಿ ಶುಕ್ರವಾರ ರಾಜ್ಯಾದ್ಯಂತ ಬೀದಿಗಿಳಿದಿದ್ದ ಈ ಮಹಿಳೆಯರು ಯಾರು ಗೊತ್ತೇ? ನೀವೇ ನೋಡಿ.
ಮಾಡುವುದಿಲ್ಲ, ಮಾಡುವುದಿಲ್ಲ, ಮಾಡುವುದಿಲ್ಲ. ಮುಖ್ಯಮಂತ್ರಿಗಳೇ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, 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 ಉಳಿಸಿಕೊಳ್ಳಿ. ನ್ಯಾಯ ಬೇಕು, ಬೇಕೇ ಬೇಕು. ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು.
ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮಾಸಿಕ 10,000ದ ಆದೇಶ ನೀಡಿರಿ, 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 ನೀಡಿರಿ. 10,000ದ. ಮುಖ್ಯಮಂತ್ರಿಗಳೇ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, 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 ಉಳಿಸಿಕೊಳ್ಳಿ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಏಪ್ರಿಲ್ 1ರಿಂದ 10,000 ಸಂಭಾವನೆ ನೀಡುವುದಾಗಿ ಸಿಎಂ ನೀಡಿದ ಭರವಸೆ ಈಡೇರದ ಹಿನ್ನೆಲೆಯಲ್ಲಿ ಆಶಾ ಕಾರ್ಯಕರ್ತೆಯರು ಕೊಡಗು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ರಾಜ್ಯ ಉಪಾಧ್ಯಕ್ಷೆ ಉಮಾದೇವಿ ನೇತೃತ್ವದಲ್ಲಿ ಕಾರ್ಯಕರ್ತೆಯರು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಸಿಎಂ ನೀಡಿದ ಭರವಸೆ 6 ತಿಂಗಳು ತುಂಬಿದ್ದು, ಇದೀಗ 60 ವರ್ಷ ಮೇಲ್ಪಟ್ಟ ಕಾರ್ಯಕರ್ತರನ್ನು ವಜಾಗೊಳಿಸಲಾಗುತ್ತಿದೆ. ತಲಾ 1,000 ಜನಸಂಖ್ಯೆಗೆ ಒಬ್ಬ ಆಶಾ ಕಾರ್ಯಕರ್ತರಿದ್ದು, ಕಡಿಮೆ ಜನಸಂಖ್ಯೆ ಇರುವಲ್ಲಿ ನೆರೆ ಗ್ರಾಮಗಳಲ್ಲೂ ಕೆಲಸ ಮಾಡಬೇಕಿದೆ ಎಂದು ಉಮಾದೇವಿ ಹೇಳಿದರು. ಆಶಾ ಕಾರ್ಯಕರ್ತೆಯರನ್ನು ಬೇರೆ ಇಲಾಖೆಗಳ ಕೆಲಸಕ್ಕೆ ಬಳಸಿಕೊಳ್ಳುತ್ತಿರುವುದು ಖಂಡನೀಯ ಎಂದರು. ಅತ್ಯಂತ ಕಡಿಮೆ ಸಂಬಳಕ್ಕೆ ದುಡಿಯುತ್ತಿದ್ದರೂ ಮಕ್ಕಳ ಮರಣ ಪ್ರಮಾಣ ಕಡಿಮೆಗೊಳಿಸುವಲ್ಲಿ ಅತ್ಯಂತ ಯಶಸ್ವಿಯಾಗಿದ್ದೇವೆ. ವಿಶ್ವಸಂಸ್ಥೆ ಕೂಡ ಈ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಹೀಗಿದ್ದರೂ ಸರ್ಕಾರ ನಮ್ಮನ್ನು ಕಡೆಗಣಿಸಿದೆ ಎಂದು ಉಮಾದೇವಿ ಹೇಳಿದರು.
ಇವತ್ತು ನಾವು ಇಲ್ಲಿ ಸೇರಿರೋ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಬೇಡಿಕೆ ಇದು. ನೋಡಿ, ನಿಗದಿತ ವೇತನ ಅಂತ ಹೇಳಿ ನಿಗದಿಪಡಿಸಬೇಕು. ಆಶಾ ಕೆಲಸ ಪರ್ಫಾರ್ಮೆನ್ಸ್ ಬೇಸ್ಡ್ ಇನ್ಸೆಂಟಿವ್ ಅಂತ, ಒಂದು ಕೆಲಸ ಮಾಡಿದ್ರೆ ಇಷ್ಟು ಹಣ ಅಂತ ಹೇಳಿ. ಸೊ 5 ವರ್ಷದ ಹಿಂದೆ ಆಶಾ ಸಾಫ್ಟ್ ಅಂತ ಇಂಟ್ರಡ್ಯೂಸ್ ಮಾಡಿ ಅವ್ರು ಮಾಡೋ ಕೆಲಸನ ಡಾಟಾ ಮೂಲಕ ಎಂಟ್ರ್ ಮಾಡಬೇಕು ಅಂತ ಆಯಿತು. ಅದು ಎಷ್ಟೋ ಸಲ ಟೆಕ್ನಿಕಲ್ ಪ್ರಾಬ್ಲಮಿಂದ ಡಾಟಾ ಎಂಟ್ರ್ ಆಗೋದಿಲ್ಲ. ಡಾಟಾ ಎಂಟ್ರ್ ಆಗೋದಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಆ ಸಂಬಳ ಬರೋದು ಇಲ್ಲ, ಅವ್ರು ಕೆಲಸ ಮಾಡಿರೋದಕ್ಕೆ ಹಣ ಬರೋದಿಲ್ಲ. ಹಾಗಾಗಿ ನಾವೇನು ಕೇಳಿದ್ವು ಸರ್ಕಾರಕ್ಕೆ ಅಂತ ಹೇಳಿದ್ರೆ, ಇವಾಗ ಏನು 5,000 ಈಗಾಗಲೇ ರಾಜ್ಯ ಸರ್ಕಾರ ಕೊಡ್ತಾ ಇದೆ, ಮಿಕ್ಕ ಎಲ್ಲವನ್ನೂ ಕೂಡ ಕ್ರೋಢೀಕರಿಸಿ ನೀವು 10,000 ಅಂತ ನಿಗದಿಪಡಿಸಿ, ಅದು ಬಿಟ್ಟು ಏನು ಇನ್ಸೆಂಟಿವ್ ಇದೆ ಅದನ್ನು ನೀಡಬೇಕು ಅಂತ ಹೇಳಿ ನಾವು ಜನವರಿ ತಿಂಗಳಲ್ಲಿ ಬೆಂಗಳೂರಲ್ಲಿ ಅಹೋರಾತ್ರಿ ಪ್ರತಿಭಟನೆ ಮಾಡಿದ್ವು. ನಾಡಿನ ಇಡೀ ಜನತೆ ನಮ್ಮ ಬೆಂಬಲ ನೀಡಿದ್ರು, ಸರ್ಕಾರ ಅದಕ್ಕೆ ಒಪ್ಕೊಂಡ್ರು. ಅದರದ್ದು ಯೂಟ್ಯೂಬಲ್ಲೂ ಕೂಡ ಇವತ್ತಿಗೂ ಸಿಗತ್ತೆ, ಮಾಧ್ಯಮದವರು ದಯವಿಟ್ಟು ನೋಡ್ಬೋದು.
ಮುಖ್ಯಮಂತ್ರಿಗಳೇ ಬಂದು ನಾವು 10,000 ನಿಗದಿಪಡಿಸಿದ್ದೀವಿ, ಅದು ಬಿಟ್ಟು ನಾವು ಹೆಚ್ಚಿಗೆ ಅವರಿಗೆ ಇನ್ಸೆಂಟಿವ್ ಸಹ ಕೊಡ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಆದರೆ ಆ ಮಾತು ಕೊಟ್ಟು ಈಗಾಗಲೇ 6-7 ತಿಂಗಳು ಆಗ್ತಾ ಬಂತು, ಇವತ್ತಿಗೂ ನಮ್ಮ ಕೈಗೊಂದು ಆದೇಶ ಪತ್ರ ಬಂದಿಲ್ಲ. ಸೊ ಇದು ಯಾಕೆ ಅನ್ನೋ ಪ್ರಶ್ನೆಯನ್ನು ನಾವು ಪದೇ ಪದೇ ಅಧಿಕಾರಿಗಳನ್ನ ಹೋಗಿ ಮೀಟ್ ಮಾಡ್ತಾ ಇದ್ದೀವಿ, ಪದೇ ಪದೇ ನಾವು ಮಂತ್ರಿಗಳನ್ನ ಮೀಟ್ ಮಾಡ್ತಾ ಇದ್ದೀವಿ, ಎಲ್ಲ ಇನ್ಚಾರ್ಜ್ ಮಿನಿಸ್ಟರ್ಸ್ನ ಮೀಟ್ ಮಾಡ್ತಾ ಇದ್ದೀವಿ. ಆದರೆ ನಮಗೆ ಕೊಡೋ ಉತ್ತರ ಏನಪ್ಪಾ ಅಂದರೆ ದಯವಿಟ್ಟು ವೆಯ್ಟ್ ಮಾಡಿ, ದಯವಿಟ್ಟು ವೆಯ್ಟ್ ಮಾಡಿ ಅಂತ. 6 ತಿಂಗಳಾದರೂ ಕೂಡ ಕೊಡೋದಿಲ್ಲ ಅಂದರೆ ಏನು ಅರ್ಥ? ಅದು ಬಿಡಿ, ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾ ಇಲ್ಲ. ಈಗ 3 ತಿಂಗಳಲ್ಲಿ ಪರ್ಫಾರ್ಮೆನ್ಸ್ ಏನು ಅಂತ ನೋಡ್ತಾರಂತೆ, ಪರ್ಫಾರ್ಮೆನ್ಸ್ ಇಲ್ಲ ಅಂತ ಹೇಳಿದ್ರೆ ಆಶಾನ ತೆಗೆದು ಹಾಕ್ತೀವಿ. ಸ್ವಾಮಿ, ನಾವು ಕೆಲಸ ಮಾಡದೆ ದುಡ್ಡು ಕೊಡಿ ಅಂತ ನಾವು ಯಾವತ್ತೂ ಕೇಳಿಲ್ಲ. ನಾವು ಡೇ 1 ಕೆಲಸ ಮಾಡ್ತಾ ಬಂದಿದ್ದೀವಿ. ನಾವು ದುಡ್ದಿರೋದಕ್ಕೆ ದುಡ್ಡು ಕೊಡಿ, ನಮ್ಮಲ್ಲಿ ಪರ್ಫಾರ್ಮೆನ್ಸ್ ಇಲ್ವಾ ಅದಕ್ಕೆ ಕ್ರಮ ತಗೊಳ್ಳಿ. ಆದರೆ ನೀವು ತೆಗೆದಾಕ್ತೀವಿ ಅಂತ ಹೆದರ್ಸೋದೇನು ಬಂತಿಲ್ಲಿ? ಅಷ್ಟೇ ಅಲ್ಲ, ಇವಾಗ 1,000 ಪಾಪ್ಯುಲೇಷನ್ಗೆ ಆಶಾ ಇಲ್ಲದೆ ಹೋದರೆ ನಾವು 5 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ದೂರದಲ್ಲಿ ಇರೋರ್ನೂ ಕೂಡ ಸೇರಿಸಿ, ಆ ಜಾಗನೂ ಸೇರಿಸಿ ಒಬ್ಬ ಆಶಾ ಕೆಲಸ ನಿರ್ವಹಿಸಬೇಕು. ಅದು ಹೇಗೆ ಸಾಧ್ಯ? ಇಂಥ ಮಡಿಕೇರಿ ಅಂತ ಕಡೆ ಎಷ್ಟು ದೂರ ಹೋಗಬೇಕು? ಈಗಾಗಲೇ ತುಂಬ ಕಷ್ಟದಲ್ಲಿದ್ದಾರೆ ಆಶಾಗಳು. ಆದರೂ ಕೂಡ ಈ ರೀತಿ ಮಾಡಕ್ಕೆ ಹೊರಟಿರೋದನ್ನ ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ. ಇದು ಹೆದರಿಸೋ ಅಂತ ಒಂದು ಹುನ್ನಾರ ಅಂತ ನಮ್ಮ ಅಭಿಪ್ರಾಯದಲ್ಲಿದೆ. ಮೊದಲು ನಮಗೆ ನಮ್ಮ ಒಂದು ಮಾತೇನು ಕೊಟ್ಟಿದ್ರಿ ನೀವು ನಮಗೆ, ತಿಂಗಳಿಗೆ ವೇತನವನ್ನು ನಾವು 10,000 ನಿಗದಿಪಡಿಸ್ತೀವಿ ಅಂತ, ಆ ಮಾತನ್ನ ಉಳಿಸ್ಕೋಬೇಕು ಕಾಂಗ್ರೆಸ್ ಸರ್ಕಾರ ಅಂತ ಕೇಳ್ಕೊತಾ ಇದ್ದೀವಿ. ಕರ್ನಾಟಕದಲ್ಲಿ ಮಾತು ಉಳಿಸ್ಕೊಳ್ಳದೆ ಕೇರಳದಲ್ಲಿ ಹೋಗ್ಬಿಟ್ಟು ಅಲ್ಲಿ ಆಶಾಗಳಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀರಲ್ಲ ಸರ್, ಇದು ಏನಿದು ಅನ್ನೋದನ್ನ ನಾವು ಪ್ರಶ್ನಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಎಷ್ಟೋ ಮಂತ್ರಿಗಳು ಕೂಡ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡ್ಕೊಂಡಿದ್ದಾರೆ. ಅವರ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಕರ್ನಾಟಕದಲ್ಲಿ ನಾವು 10,000 ಕೊಡ್ತಾ ಇದ್ದೀವಿ ಆಶಾಗೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ವಾಸ್ತವದಲ್ಲಿ ಇಲ್ಲ. ಸೊ ನಮ್ಮ ಬೇಡಿಕೆಯನ್ನು ನೀವು ಈಡೇರಿಸದೆ ಹೋದರೆ ಇಷ್ಟು ದಿನ ನಾವು
ಏನು ಅಂತಂದರೆ, ಈಗ ಮೇಡಮ್ ಅವರು ಹೇಳಿದ ಹಾಗೆ ನಾವು ಸುಮಾರು ಆಶಾ ಕಾರ್ಯಕರ್ತೆಯರು 16 ವರ್ಷದಿಂದ ಇಲ್ಲಿ ಬಡವರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ಕೆಲಸಗಳಂದರೆ ಅಷ್ಟಿಷ್ಟಲ್ಲ, ಸಾಕಷ್ಟು ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನೆಲ್ಲ ಇಲಾಖೆಗಳಿದೆ ಆ ಎಲ್ಲ ಇಲಾಖೆ ಕೆಲಸನ ಕೂಡ ನಮಗೇನೆ ಕೊಡ್ತಾ ಇದ್ದಾರೆ. ಒಂದೊಂದು ಥರದಲ್ಲಿ ಒಂದೊಂದು ಥರ ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಆದರೆ ನಾನು ಇದರ ಬಗ್ಗೆ ಸಾಕಷ್ಟು ಮೀಟಿಂಗಲ್ಲಿ ಸಹ ಪ್ರಶ್ನೆ ಮಾಡಿದ್ದೀನಿ. ನಮಗೆ ನಮ್ಮ ಆರೋಗ್ಯ ಇಲಾಖೆ ಬಿಟ್ಟು ಬೇರೆ ಯಾವುದೇ ಇಲಾಖೆಯಲ್ಲಿ ನಮಗೆ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಇವರು ಒಂದು ಆದೇಶನ ಕಳಿಸ್ತಾರೆ ಸರ್ಕಾರದಿಂದ, ಆಶಾ ಕಾರ್ಯಕರ್ತೆಯನ್ನು ನೇಮಿಸ್ಕೊಳ್ಳಿ ಅಂತ. ಆದರೆ ಪ್ರತಿಯೊಂದಕ್ಕೂ ಕೂಡ ಆಶಾ ಕಾರ್ಯಕರ್ತೆಯನ್ನು ಅಲ್ಲದೆ ವಿನ ಬೇರೆ ಯಾರನ್ನು ಕೂಡ ಇವರು ನೇಮಿಸ್ಕೊಳ್ಳೋಕ್ಕೆ ತಯಾರಿಲ್ಲ. ಯಾಕೆಂದರೆ ಬಿಟ್ಟಿ ಚಾಕಿರಿ ಮಾಡೋರು ನಾವು. ಇಲ್ಲಿ ಏನು ನಮ್ಮ ಆಶಾ ಕಾರ್ಯಕರ್ತರು ಕೊಡಗು ಜಿಲ್ಲೆಯಲ್ಲಿ ಏನಿದ್ದಾರೆ ಅವ್ರು ಯಾರು ಕೂಡ ಕೋಟ್ಯಾಧೀಶ್ವರಲ್ಲ. ಎಲ್ಲ ಒಂದು ಬಡವರಾಗಿ ಒಂದು ಕೂತ್ಕೊಳ್ಳೋಕ್ಕೆ ಮನೆ ಇಲ್ಲದೆ ಲೈನ್ ಮನೇಲಿದ್ದವರು ಇದ್ದಾರೆ. ಸಾಕಷ್ಟು ಬಡವರಾಗಿರೋದ್ರಿಂದ ಅವರೇ ಅವರ ಒಂದು ಹೊಟ್ಟೆಪಾಡಿಗೋಸ್ಕರ ಏನೋ ನಾವು ಒಂದು ಜೀವನ ಮಾಡ್ಕೊಂಡು ಹೋಗ್ತಿದ್ದೇವೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ಬರ್ತಾ ಬರ್ತಾ ಅದನ್ನು ಕಿತ್ಕೊಳ್ಳೋಕ್ಕೆ ರೆಡಿಯಾಗಿದ್ದಾರೆ. 500 ಜನ 500 ಜನಸಂಖ್ಯೆ ಇದ್ದವನ್ನ ತೆಗಿಬೇಕು, ಅವರು 1000 ಜನಸಂಖ್ಯೆಯಿಂದ ಮೇಲೇ ಕೆಲಸ ಮಾಡಬೇಕು ಅಂತ. ನಮ್ಮ ಕೊಡಗು ಜಿಲ್ಲೆ ಅಂದರೆ ಗುಡ್ಡಗಾಡು ಪ್ರದೇಶ, ನಿಮಗೆಲ್ಲರಿಗೆ ಗೊತ್ತಿದ್ದ ಹಾಗೆ. ಇಲ್ಲಿ ಯಾವುದೇ ಒಂದು 500 ಜನ ಕೆಲಸ, 500 ಜನರಿಗೆ ಸೇವೆ ಕೊಡೋದೇ ಕಷ್ಟ ಆಗಿದೆ. ಹಾಗಾಗಿ ತುಂಬ ಕಷ್ಟದಿಂದ ಕೆಲಸ ಮಾಡ್ತಿರೋದು. ಅದನ್ನು ಮೀಟಿಂಗಲ್ಲಿ ಕೂಡ ನಾನು ಪ್ರಸ್ತಾವನೆ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಕೊಡಗು ಜಿಲ್ಲೆ ಆಶಾ ಕಾರ್ಯಕರ್ತೆಯನ್ನು ತೆಗಿಬಾರ್ದು, ಸ್ವಲ್ಪ ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡಿಕೊಂಡು 1000 ಜನಸಂಖ್ಯೆಗೆ ಕೆಲಸ ಮಾಡುವಾಗೆ ಮಾಡಬೇಕು ಅಂತ. ಅದು ಕೂಡ ಆಗ್ತಾ ಇದೆ. ಹಾಗಾಗಿ ನಮಗೆ ಏನು ಏಪ್ರಿಲ್ 1ರಿಂದ 10,000 ಅಂತ ಮುಖ್ಯಮಂತ್ರಿಗಳು ಜೋರಾಗಿ ಘೋಷಣೆ ಮಾಡಿದ್ರು, ಅದು 10,000 ಹೋಗಿ ಅವ್ರು ಕೊಟ್ಟಿರೋ 10 ಪೈಸೆನೂ ಇದುವರೆಗೆ ನಮ್ಮ ಕೈಗೆ ಬರಲಿಲ್ಲ. ನಾವು ಇಲ್ಲಿವರೆಗೆ ತಾಳ್ಕೊಂಡು ಬಂದಿದ್ದೀವಿ. ಆದರೆ ಇದು ನಮ್ಮ ಯೂನಿಯನ್ ಮುಖಾಂತರ ನಾವು ಸಾಕಷ್ಟು ಹೋರಾಟಗಳನ್ನ ಮಾಡ್ತೀವಿ. ಆದರೆ ಅವರು ಉಳಿಸ್ಕೊಳ್ತಾರೆ ಅನ್ನೋ ಉದ್ದೇಶದಿಂದ ನಾವು ಇದನ್ನು ಇಷ್ಟು ದಿವಸ ಸುಮ್ಮನೆ ಇದ್ದೋ. ಆದರೆ ಇವತ್ತು ಮಳೆ ಆಗಲಿ ಏನೇ ಇರಲಿ ಅಂತೇಳಿ ನಿರ್ಧಾರ ಮಾಡಿಕೊಂಡು ಈ ಒಂದು ಪ್ರತಿಭಟನೆಗೆ ಸೇರಿದ್ದೀವಿ. ಆದರೆ ನಮ್ಮಲ್ಲಿ ನಾನು
ಕೇರಳ ರಾಜ್ಯದಲ್ಲಿ ಆಶಾ ಕಾರ್ಯಕರ್ತರಿಗೆ 10,000 ವೇತನ ನೀಡಲಾಗುತ್ತಿದೆ. ನಮ್ಮ ರಾಜಕಾರಣಿಗಳು ಕೂಡ ಕರ್ನಾಟಕದಲ್ಲಿ 10,000 ನೀಡುವುದಾಗಿ ಪ್ರಚಾರ ಮಾಡಿದ್ದಾರೆ. ಆದರೆ ನಮ್ಮನ್ನು ಕೆಲಸಕ್ಕೆ ಬಳಸಿಕೊಂಡು ಸರ್ಕಾರ ಅನ್ಯಾಯ ಮಾಡುತ್ತಿದೆ ಎಂದು ಸಂಘಟಕರು ಆರೋಪಿಸಿದ್ದಾರೆ. ಬೇಡಿಕೆಗಳು ಈಡೇರದಿದ್ದರೆ ಆಗಸ್ಟ್ 4ರಿಂದ ಅಹೋರಾತ್ರಿ ಧರಣಿ ನಡೆಸುವುದಾಗಿ ಸಂಘಟನೆ ಎಚ್ಚರಿಕೆ ನೀಡಿದೆ. ಈ ವೇಳೆ ಸಂಘದ ಕಾರ್ಯದರ್ಶಿ ನಾಗವೇಣಿ, ಸೋಮವಾರಪೇಟೆ ತಾಲೂಕು ಅಧ್ಯಕ್ಷೆ ಶಾಂತಿ ಐಜಿ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.